ಕನ್ನಡ-ಹಿಂದಿ ವಿವಾದ, ಬೆಂಗಳೂರಲ್ಲಿ ಎಲ್ಲವೂ ಫಸ್ಟ್ ಕ್ಲಾಸ್, ಆಟೋ ಚಾಲಕ ಮಹಿಳೆ ಸಂಭಾಷಣೆ ವೈರಲ್. ಬೆಂಗಳೂರಿನ ಬಗ್ಗೆ ಕನ್ನಡಿಗರು ಕನ್ನಡ ಭಾಷೆ ಮೇಲೆ ಕನ್ನಡೇತರರಿಗೆ ಮುನಿಸು, ಜಗಳ, ವಿವಾದಗಳನ್ನ ನೋಡಿದ್ದೇವೆ. ಈ ಸುದ್ದಿಗಳೇ ವೈರಲ್ ಆಗುತ್ತಿವೆ. ಹಿಂದಿ ಕನ್ನಡ ಭಾಷಾ ವಿವಾದ ನಡುವೆ ಆಟೋ ಚಾಲಕನ ಜೊತೆಗೆ ಹಿಂದಿಯಲ್ಲಿ ವ್ಯವಹರಿಸಿದ ಮಹಿಳೆಯ ವಿಡಿಯೋ ವೈರಲ್ ಆಗಿದೆ. ಭಾಷಾ ಉದ್ವಿಗ್ನತೆ ಮಧ್ಯ ಇವರ ಸಂಭಾಷಣೆ ಹೊಸ ದೃಷ್ಟಿಕೋನ ಹುಟ್ಟುಹಾಕಿದೆ. ನಾಲ್ಕು ತಿಂಗಳುಗಳಿಂದ ಕರ್ನಾಟಕದಲ್ಲಿದ್ದ ಮಹಿಳೆಯು ಹೆಚ್ಚಾಗಿ ಹಿಂದಿಯಲ್ಲಿ ವ್ಯವಹರಿಸುತ್ತಾರೆ. ಬೆಂಗಳೂರಲ್ಲಿ ಆಟೋ ಚಾಲಕನ ಬಳಿ ಅವರು ಮಾತನಾಡಿದ್ದು ವಿಡಿಯೋ ಸೆರೆ ಹಿಡಿಯಲಾಗಿದೆ. ಈ ಮಹಿಳೆಗೆ ಕನ್ನಡದ ಕೆಲವು ಪದಗಳನ್ನ ಆಟೋ ಚಾಲಕ ಕಲಿಸಿದ್ದಾರೆ. ಕೆಲವೊಮ್ಮೆ ಹಿಂದಿ ಬಳಕೆ ವೇಳೆ ಎದುರಾಗುವ ಸಮಸ್ಯೆ ಬಗ್ಗೆ ಕೇಳಿದಾಗ ಮಹಿಳೆಗೆ ಚಾಲಕ ಉತ್ತರಿಸಿದ ರೀತಿ ಮೆಚ್ಚುಗೆಗೆ ಕಾರಣವಾಗಿದೆ. ಅವರು ಆಟೋ ಚಾಲಕನ ಸಹಾಯದಿಂದ ಕನ್ನಡ ಕಲಿಯಲು ಪ್ರಯತ್ನಿಸಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಬಹುತೇಕ ಪಾಸಿಟಿವ್ ಕಾಮೆಂಟ್ಗಳೇ ಬಂದಿವೆ. ಹಿಂದಿ ಭಾಷೆ ಮತ್ತು ಕನ್ನಡಿಗರ ಭಾಷೆಗೆ ಮಧ್ಯೆ ಜಗಳಗಳ ಆಗಾಗ ಕೇಳಿ ಬರುತ್ತವೆ ಎಂದು ಮಹಿಳೆ ಹೇಳಿದ್ದಕ್ಕೆ ಚಾಲಕರ ಅವರಿಗೆ ಹಿಂದಿಯಲ್ಲಿ ತಿಳಿಸಿ ಅರ್ಥ ಮಾಡಿಸುತ್ತಾರೆ. ಕೆಲವು ಪುರುಷರು ಕುಡಿದು ಕಿಡಿಗೇಡಿತನ ಮಾಡುತ್ತಾರೆ, ಇಲ್ಲದಿದ್ರೆ ಯಾವುದೇ ನಗರದಲ್ಲಿ ಸಮಸ್ಯೆಗಳಿಲ್ಲ. ಬೆಂಗಳೂರಿನಲ್ಲಿ ಎಲ್ಲವೂ ಫಸ್ಟ್ ಕ್ಲಾಸ್. ಏ ಥೋಡಾ ಆದ್ಮಿ ಲೋಗ್ ದಾರು ವಗೇರಾ ಪೇಕೆ ರೇತಾ ಹೈ, ಐಸಾ ಐಸಾ ಕರ್ಕೆ ಜಗಳ ಹೋತಾ ಹೈ, ವರ್ನಾ ಕೋಯಿ ಸಮಸ್ಯೆ ನಹಿ ಹೈ, ಅಚ್ಚೆ ಸೆ ರಖ್ತಾ ಹೈ ಸಬ್ ಚಾಲಕ ಹೇಳಿದ್ದು ವಿಡಿಯೋದಲ್ಲಿ ನೋಡಬಹುದಾಗಿದೆ.